ನಮಸ್ಕಾರ ಫ್ರೆಂಡ್ಸ್. ಸೊ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನಮ್ಮನೇಲಿ ಈ ರೀತಿ ನಾನು ಡೆಕೋರೇಷನ್ ಮಾಡಿದ್ದೀನಿ ಸಿಂಪಲ್ಲಾಗಿ. ಸೊ ಇದು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ಗೆಣಸು ಮತ್ತು ಕಡಲೆಕಾಯಿ ಹಾಗೆ ಬೆಲ್ಲ, ಸ್ವಲ್ಪ ಸಕ್ಕರೆ, ಇದು ಕಡಲೆ ಎಲ್ಲ ರೆಡಿ ಮಾಡಿರೋದು ಇಟ್ಟಿದ್ದೀನಿ. ಹಾಗೆ ಹಣ್ಕಾಯಿ ಎಲ್ಲ ಇಟ್ಟಿದ್ದೀನಿ. ಸೊ ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳು ಈ ರೀತಿ ರೆಡಿಯಾಗಿದ್ದಾರೆ. ತಿರುಗು ಆ ಕಡೆ ಕಿತ್ತನ ನಿಧಾನ ಡೋರಾಕು. ಇನ್ನು ನನ್ನ ದೊಡ್ಡ ಮಗಳು ಆ ರೀತಿ ರೆಡಿಯಾಗಿದ್ಲು, ಇನ್ನು ಎರಡನೇ ಮಗಳು ಈ ರೀತಿ ರೆಡಿಯಾಗಿದ್ಲು. ತುಂಬಾ ಚೆನ್ನಾಗಿ ಖುಷಿಯಾಗಿ ಎಲ್ಲರೂ ಇದ್ವಿ. ಸೊ ಹೊಸ ವರ್ಷ ಹೊಸ ಹಬ್ಬ ಅನ್ನಿಸ್ತಾ ಇದೆ. ಮೊದಲನೇ ಹಬ್ಬ ಆಗಿರೋದ್ರಿಂದ ತುಂಬಾ ಖುಷಿಯಾಗಿತ್ತು. ಅದರಲ್ಲೂ ಮಕ್ಕಳಿಗೆ ಸ್ಕೂಲಿಗೆ ರಜಾ ಇರೋದ್ರಿಂದ ಅವರು ಕೂಡ ತುಂಬಾ. ನನ್ನ ಮಗಳು ಈ ರೀತಿ ರೆಡಿಯಾಗಿದ್ದಾಳೆ. ಸೊ ನಮ್ಮ ಮನೆಯವ್ರು ಇವಾಗ ರೆಡಿ ಆಗ್ತಾ ಇದ್ದಾರೆ ಪಂಚೆ ಹಾಕ್ಕೊಂಡು. ಪೂಜೆ ಇನ್ನೇ ಸ್ಟಾರ್ಟ್ ಮಾಡ್ಬೇಕು ಇವಾಗ. ನಮ್ಮ ಪಾಪು ಇಲ್ಲಿ ಆರಾಮಾಗಿ ಮಲ್ಕೊಂಡ್ಬಿಟ್ಟಾನೆ, ಯಾರಿಗೂ ತೊಂದರೆ ಕೊಡೋದು ಬೇಡ ಅಂತ. ಸೊ ನೋಡಿ, ಅವನಿಗೆ ಟಿ ವಿ ಆನ್ ಮಾಡಿದ್ದೀವಿ, ಹಾಗಾಗಿ ಆರಾಮಾಗಿ ಆಟ ಆಡ್ಕೊಂಡು ಮಲ್ಕೊಂಡಿದ್ದಾನೆ. ಅವನಿಗೆ ರೆಡಿ ಮಾಡಿಲ್ಲ, ಆಮೇಲೆ ರೆಡಿ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀನಿ. ಇನ್ನು ನಾನು ಸ್ಯಾರಿ ಹಾಕ್ಕೊಂಡು ಈ ರೀತಿ ರೆಡಿಯಾಗಿದ್ದೆ. ಸೊ ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ರೆಡಿಯಾಗಿದ್ದೀನಿ, ಆದರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಓಕೆ, ಇವಾಗ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಸ್ಯಾರಿಲಿ ಯಾವ ಥರ ಯಾವ ಥರ ಲುಕ್ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ, ಯಾಕಂದರೆ ತುಂಬ ದಿನ ಆಗಿತ್ತು ಸ್ಯಾರಿ ಹಾಕಿ. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಒಂದು ರೀಲ್ಸ್ ಮಾಡ್ತೀನಿ ನಾನು, ಹಾಗೆ ಫೋಟೋ ಶೂಟ್ ಮಾಡು ಅಂತ ಅಂತ ಹೇಳ್ತಾ ಇದ್ದೆ. ಅವ್ರು ಏನು ಬೇಡ ಬಿಡು, ಫೋಟೋ ಸಾಕಷ್ಟೇ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ರು. ಇನ್ನು ಈ ರೀತಿ ಲುಕ್ ಕೊಡ್ತಾಯಿದೆ. ಶಾರ್ಟಿಗೆ ಹಾಕೋಣ ಅಂತ ಹೇಳಿ ನೋಡಿದೆ, ಬಟ್ ಅವರು ನಗಾಡಿಸ್ತಾಯಿದ್ರು ನನಗೆ, ಏನು ಬೇಡ ಸುಮ್ಮನೆ ಇರು ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು ಏನೇನು. ಹಾಗೆ ನಗು ಬಂತು. ಸೊ ಒಂದು ಹಾಗೆ ನಾನು ಸ್ಮೈಲ್ ಕೊಟ್ಟು ಈ ರೀತಿ ಸ್ಯಾರಿಲಿ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇನ್ನು ನನ್ನ ಮಕ್ಕಳು ಕೂಡ ಅವರು ನಾನು ನಿನ್ನ ಜೊತೆ ಫೋಟೋ ತೆಗೆಸ್ಕೊತೀನಿ ಅಂತಿದ್ರು. ನಾನು ಹಾಗೆ ಒಂದು ಬ್ಯಾಂಕಲ್ಲೇ ಬಂಗಾರಿ ಅಂತ ಸಾಂಗ್ನ ವೀಡಿಯೋ ಸ್ಟಾರ್ಟ್ ಮಾಡು ಅಂತ ಹೇಳ್ತಿದ್ದೆ. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ನಾನು ಡ್ಯಾನ್ಸ್ ಮಾಡೋದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಸುಮ್ಮನೆ ಆಗಿದೆ. ಹಾಗಾಗಿ ಸುಮ್ಮನೆ ಒಂದು ಸ್ಟೆಪ್ ಹಾಕಿ ಸುಮ್ಮನೆ ಆಗಿದ್ದೀನಿ. ಫ್ರೆಂಡ್ಸ್, ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ, ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಹಸ್ಬೆಂಡ್ ಅವರೇ ಪೂಜೆ ಮಾಡ್ತಾರೆ, ನಾನು ಆಮೇಲೆ ಪೂಜೆ ಮಾಡ್ತೀನಿ. ಫ್ರೆಂಡ್ಸ್, ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ.
ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಸೊ ನೆನ್ನೆ ಎಲ್ಲ ಹೋಗಿದ್ದೀವಿ.
ಇವತ್ತು ನಮಗೆ ಆಟ. ಅಮ್ಮ, ಅಲ್ಲಿ ನೋಡಿ ಇಲ್ಲಿ. Go on, do your job.
ಇನ್ನು ನಾನು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದೆ. ಹಾಗಾಗಿ ಪಾಪು ನೋಡ್ಕೊತಾ ಇದ್ರು ನಮ್ಮ ಹಸ್ಬೆಂಡ್ ಅವರು. ಪಾಪು ಫೋನ್ ಕೊಡು ಫೋನ್ ಕೊಡು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಸೊ ನಮ್ಮ ಹಸ್ಬೆಂಡ್ ಅವರು ವೀಡಿಯೋ ಹಿಡ್ಕೊಂಡು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದಾರೆ. ನಾನು ಆಚೆ ಹೋಗಿದ್ದೆ. ಇನ್ನು ಪೂಜೆ ಎಲ್ಲ ಮುಗ್ದಿತ್ತು. ಸೊ ಇವಾಗ ಪಾಪುಗೆ ಊಟ ಮಾಡಿಸ್ಬೇಕು. ಸೊ ಅವ್ರು ಹಾಗೆ ನೋಡ್ಕೊಂಡೆ ಕೂತ್ಕೊಂಡಿದ್ರು ಮಕ್ಕಳನ್ನ. ನಾನು ಸ್ವಲ್ಪ ಕೆಲಸ ಇತ್ತಂತ ಹೋಗಿದ್ದೆ, ಮತ್ತೆ ಬೇಗ ಬಂದೆ. ಇವಾಗ ಹೊಸ ವರ್ಷ, ಹೊಸ ದಿನ, ಹೊಸ ಬಾಳು, ಎಲ್ಲರ ಬಾಳಲ್ಲಿ ಹೊಸದಾಗಿ ಹೊಸ ತಿರುವು ಪಡೆಯಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಎರಡು ಸಾವಿರದ ಇಪ್ಪತ್ತಾರು ಎಳ್ಳು ಬೆಲ್ಲ ತಿಂದು ಸ್ವೀಟ್ ಹಂಚ್ಕೊಳ್ಳೋಣ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಪೂಜೆ ಆಗ್ತಾಯಿದೆ. ಈ ಹಬ್ಬಗಳು ಬಂದರೆ ಏನೋ ಒಂಥರ ಸಂತೋಷ, ಏನೋ ಒಂಥರ ಖುಷಿ, ನೆಮ್ಮದಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಊರ ಕಡೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಹಳ್ಳಿಗಳಲ್ಲಿ. ಸೊ ನಾವು ಚಿಕ್ಕ ಹುಡುಗರಲ್ಲಿ ಚೆನ್ನಾಗಿತ್ತು, ಏಕೆಂದರೆ ಭತ್ತ ಬೆಳೀತಾಯಿದ್ರು, ರಾಗಿ ಬೆಳೀತಾಯಿದ್ರು. ಆದಿಂದಲ್ಲಿ ಕಣದಲ್ಲಿ ಇಟ್ಟು ರಾಶಿ ಎಲ್ಲ ಪೂಜೆ ಮಾಡ್ತಾರೆ. ಈ ಹಬ್ಬದಲ್ಲೇ ತುಂಬಾ ಚೆನ್ನಾಗಿರುತ್ತೆ. ರಾಶಿನಲ್ಲೇ ಪೂಜೆ ಮಾಡ್ತಾರೆ. ಬೆಲ್ಲ ಎಲ್ಲ ಇಕ್ಬಿಟ್ಟು ಅಲ್ಲಿ ಒಂಥರ ಅಡುಗೆ ಮಾಡಿ, ಮನೆಯಿಂದ ತಗೊಂಡೋಗಿ ಅಡುಗೆ ಮಾಡಿ ಅಲ್ಲಿ ಪೂಜೆ ಮಾಡೋದು ಒಂಥರ ಶ್ರೇಷ್ಠವಾಗಿರುತ್ತೆ. ನನಗೆ ಅಂದರೆ ತುಂಬ ಇಷ್ಟ ಆಗುತ್ತೆ ಊರುಗಳ ಕಡೆ ಮಾಡೋದು. ಸೊ ಇಲ್ಲೂ ಅದೇ ರೀತಿ ಮಾಡಬೇಕಂತೇಳಿ ನಾನು ಬೇಗನೆ ಎದ್ದು ಇವಾಗ ಪೂಜೆಗೆ ರೆಡಿ ಮಾಡಿಕೊಟ್ಟಿದ್ದು. ಸೊ ನಾನು ಅಡುಗೆ ರೆಡಿ ಮಾಡಿಕೊಟ್ಟೆ, ನಮ್ಮ ಹಸ್ಬೆಂಡ್ ಅವರು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಇನ್ನು ಎಲ್ಲ ರೆಡಿಯಾಗಿತ್ತು, ಎಲ್ಲ ಪೂಜೆ ಸ್ಟಾರ್ಟ್ ಆಯ್ತು ಇವಾಗ.
ಆ ತುಳಸಿ ಗಿಡಕ್ಕೆ ಹೂವನೇ ಇಕ್ಕಿಲ್ಲ, ಹೂವಿಲ್ಲ ಮುಗಿದು ಮುಗಿದು.
ಸೊ ಮಕ್ಕಳು ಬೇಗನೆ ಎದ್ದು ಅವ್ರಿಗೆ ರೆಡಿ ಮಾಡಿದ್ದೆ, ಅವರೂ ರೆಡಿಯಾಗಿದ್ದರು. ಇನ್ನು ಒಂಬತ್ತುವರೆ ಒಳಗಡೆ ಪೂಜೆ ಮುಗಿಸ್ಕೊಂಡೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು.
ಪಾಪ ಒಂದ್ ಕಡೆ ನಿದ್ದೆ ಬಂದೈತೆ ಅಂತ ಬಂದಿದ್ದಾನೆ, ಮಲಗಿಸ್ಬೇಕು ಇವಾಗ.
ನನ್ನ ಮಗ ಅಷ್ಟರಲ್ಲಿ ಅಳ್ತಾ ಇದ್ದ.
ಸೊ ಇನ್ನ ಊಟ ರೆಡಿ ಮಾಡ್ಕೊಂಡಿದೀವಿ, ಊಟನೂ ಮಾಡಬೇಕು.
ಸೊ ಏನೋ ಊಟ ಮಾಡಿಸ್ಬೇಕು ಅವನಿಗೂ.
ಈಗ ಬೆಂಕಿ ಬತ್ತೈತಿ.
ಇನ್ನು ಮಕ್ಕಳೆಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ.
ನಿನ್ನಿಂದ ನಂಗಲು ಕೆಲ್ಸ ಅಕ್ಕ, ಅದಾಗ್ಲೇನೆ ಕೆಲ್ಸಿತ್ತು.
ಸೊ ನಾನು ದೇವ್ರ ರೂಮ್ ಒಳಗಡೆ ಚೆನ್ನಾಗಿರುತ್ತೆ ಅಂತೇಳಿ ಹೂವಿನ ಅಲಂಕಾರ ಮಾಡಿದೆ. ಸೊ ಹಾಗೆ ಎಳ್ಳು ಬೆಲ್ಲ ಮತ್ತು ಎಲ್ಲ ಇಟ್ಟು ಇವಾಗ ಸೊ ನೈವೇದ್ಯಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ರೈಸು ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ಕಡಲೆಕಾಯಿ ಗೆಣಸು ಮತ್ತು ಎಲೆ ಅಡಿಕೆ ಹಣ್ಣುಕಾಯಿ ಎಲ್ಲ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಮನೆಯವ್ರು ಫಸ್ಟ್ ಮಾಡ್ತಾರೆ ಪೂಜೆನ, ಆಮೇಲೆ ನಾನು ಮಾಡ್ತೀನಿ, ಮಕ್ಕಳೆಲ್ಲ ಮಾಡ್ತಾರೆ. ಸೊ ನನಗೆ ಈ ಹಬ್ಬದಲ್ಲಿ ಎಲ್ಲರೂ ಪೂಜೆ ಮಾಡಿದ್ರೆ ಒಂಥರ ತುಂಬಾ ಖುಷಿ ಇರುತ್ತೆ. ಹಾಗಾಗಿ ನಮ್ಮ ಮನೇಲಿ ಮಕ್ಕಳಿಂದ ಹಿಡಿದು ಎಲ್ಲರೂ ದೊಡ್ಡವರಿಂದ ಹಿಡಿದು ಎಲ್ಲ ಪೂಜೆ ಮಾಡ್ತೀವಿ. ತುಂಬಾ ಶ್ರೇಷ್ಠ ಅಂತ ಹೇಳಿ.
ಸೊ ನಾ ಈ ಹಬ್ಬದಲ್ಲಿ ಕಬ್ಬು ಎಲ್ಲ ತಿಂದು ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ. ಅದರಲ್ಲೂ ಕಡಲೆಕಾಯಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ.
ನಿಧಾನ ನಿಧಾನ.
ವಯಸ್ಸಾಗಿರೋ ಅಜ್ಜಿದಿರಿಂದ ಹಿಡಿದು ಅಜ್ಜನವರೆಗೂ ಕಡಲೆಕಾಯಿ ಅಲ್ಲಿಲ್ದ್ರೂ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅದರಲ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ. ಅದು ಏನು ಕಡಲೆಕಾಯಿ ಬೇಯಿಸೋದು ಇನ್ನೂ ತುಂಬ ಇಷ್ಟ ಆಗುತ್ತೆ ತಿನ್ನೋದಕ್ಕೂ. ಗಾದೆ ಹೇಳ್ತಾರಲ್ಲ, ಹಲ್ಲಿಲ್ಲದೆ ಇರೋರ್ಗೂ ಕಡಲೆ ಅಂದರೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ ತಿನ್ನೋದಕ್ಕೆ, ಅದೊಂಥರ ಮಜಾ ಕೊಡುತ್ತೆ ಅಂತೇಳಿ. ಅದೇ ರೀತಿಯಾಗಿ ಈ ಹಬ್ಬದಲ್ಲಿ ಕಡಲೆಕಾಯಿ ತಿನ್ನೋದಕ್ಕೆ ಒಂದು ಖುಷಿ ಇರುತ್ತೆ. ಎಲ್ಲಿ ನೋಡಿದರೂ ಕಡಲೆಕಾಯಿ ರಾಶಿನೇ ಇರುತ್ತೆ, ಎಲ್ಲ ಸಂತೆಗಳಲ್ಲೂ ಅದೇ ಇರುತ್ತೆ. ಹಾಗಾಗಿ ಗೆಣಸು ಕಡಲೆಕಾಯಿ ತಿಂದು ಒಳ್ಳೆಯದಾಗಲಿ ಎಲ್ಲರಿಗೂ. ಯಾವುದೇ ರೀತಿಯ ಆರೋಗ್ಯ ಕೆಡಿಸ್ಕೊಳೋ ಅಂಥದ್ದು ಆಗಬಾರ್ದು, ಏಕೆಂದರೆ ಅತಿಯಾಗಿ ತಿನ್ನಲೂಬಾರ್ದು. ಸೊ ಎಷ್ಟು ಬೇಕೋ ಅಷ್ಟಿಗೆ ತಿಂದು ಕಡಿಮೆ ಮಾಡ್ಕೊಳ್ಬೇಕು, ಆರೋಗ್ಯ ಕೆಡಿಸ್ಕೋಬಾರ್ದು. ಇದರಿಂದ ಒಳ್ಳೆಯದಾಗಬೇಕು ಅಷ್ಟೇ. ಸೊ ಇನ್ನು ಪೂಜೆ ಎಲ್ಲ ನಾನು ಮುಗಿಸ್ಕೊಂಡೆ ಇವಾಗ. ಸೊ ನಮ್ಮ ಮನೆಯವರು ಎಳ್ಳು ಬೆಲ್ಲ ಕೊಡ್ತಾವ್ರೆ, ಅದನ್ನು ತಿಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೊರಡ್ತೀವಿ.
ಹ್ಮ್ ಬರೇ ಪಾಪ.
ಎಲ್ಲರಿಗೂ ಮಕ್ಕಳಿಗೆಲ್ಲ ಕೊಡ್ತಾ ಇದ್ದಾರೆ. ಇನ್ನು ಊಟ ಎಲ್ಲ ರೆಡಿಯಾಗಿದೆ.
ಹ್ಮ್ ಸಾಕು ಬಿಡು.
ನಾನು ಅವ್ರಿಗೆ ಕೊಡ್ತಾಯಿದ್ದೆ, ಅವರೇನು ಮಕ್ಕಳಿಗೆಲ್ಲ ಕೊಟ್ಟು ನನಗೆ ಸಾಕಂತ ಹೇಳಿದ್ರು.
ಬೇಡ ಸಾಕು.
ಅವ್ರು ಸ್ವೀಟ್ ತಿನ್ನಲ್ಲ ಜಾಸ್ತಿ, ಹಾಗಾಗಿ. ಇನ್ನು ಗೆಣಸೆಲ್ಲ ಬೇಯಿಸಿದ್ದೆ ಸ್ವಲ್ಪ ಸ್ವಲ್ಪ, ನೆನೆ ಕಡಲೆಕಾಯಿ ಸ್ವಲ್ಪ ಬೇಯಿಸ್ಕೊಂಡಿದ್ದೆ. ಸಂಜೆ ಒಂದು ಸಾರಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪನೇ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ರೈಸ್ ಮಾಡಿದ್ದೆ. ಇಸ್ಕಿದ ಬೇಳೆ ಸಾಂಬಾರು ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಇಸ್ಕಿದ ಬೇಳೆ ಸಾಂಬಾರೇ ಈ ಹಬ್ಬದಲ್ಲಿ ಮಾಡೋದು ನಾವು, ಹಾಗಾಗಿ ಮಾಡಿದ್ದೀನಿ. ಪೊಂಗಲ್ ಮಾಡಿಲ್ಲ, ಲಾಸ್ಟ್ ಟೈಮ್ ಮಾಡಿದ್ದೆ, ಈ ವರ್ಷ ಮಾಡೋದಕ್ಕಾಗಿಲ್ಲ ಪಾಪು ಇರೋದ್ರಿಂದ. ಸೊ ಇನ್ನು ಮಕ್ಕಳು ಮನೆಯವರು ಊಟ ಮಾಡ್ತಾಯಿದ್ದಾರೆ, ನಾನು ಲಾಸ್ಟಲ್ಲಿ ಊಟ ಮಾಡ್ತೀನಿ. ಅವ್ರು ಊಟ ಮಾಡಿದ್ದಾದಮೇಲೆ ಪಾಪು ಎತ್ಕೊಂಡಿದ್ದೀನಿ, ಹಾಗಾಗಿ. ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ನನ್ನ ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅವ್ರು ಇಲ್ಲೇ ಇರ್ತಾರೆ. ಸೊ ನನ್ನ ಮಗಳು ಹೋಗ್ತಾ ಇದ್ದೀವಿ. ಇನ್ನು ನೋಡಿ ಜಾತ್ರೆ ತುಂಬ ಚೆನ್ನಾಗಿದೆ, ಹೇಗಿದೆ ಅಂತ ತೋರಿಸ್ತೀನಿ.
ಅಮ್ಮ, ನಾನು ತೋರಿಸು. ಬಿಚ್ಚಾಕ್ತೀವಿ ಬೇಡ. ಎಲ್ಲೇ?
ಇವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಿ,
ಅಮ್ಮ, ಹೂವ.
ಪಾಪಾರೆಲ್ಲ ಹೋಗ್ತಿದ್ದೀವಿ.
ಹೂವ ಎಲ್ಲಿ?
ಇನ್ನು ಪಾಪು ಮಲ್ಕೊಂಡಿದ್ದ, ನಮ್ಮ ಹಸ್ಬೆಂಡ್ ಅವ್ರು ನೋಡ್ಕೊಳಕ್ಕೆ ಬಿಟ್ಟು ನಾವು ಹೀಗೆ ಹೋಗ್ತಾ ಇದ್ದೀವಿ. ಇನ್ನು ಇಲ್ಲೇ ಹತ್ರದಲ್ಲೇ ಇರೋದು, ಹಾಗಾಗಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರನೇ ಇರೋದ್ರಿಂದ ನೋಡಿ ಮೇನ್ ರೋಡಿಗೆ ಬಂದಿದ್ದೀವಿ ಇವಾಗ. ಸೊ ದೇವಸ್ಥಾನದಲ್ಲಿ ಹೋಗೋಕ್ಕಾಗಲ್ಲ, ಅಷ್ಟೊಂದು ರಶ್ ಇರುತ್ತೆ ಅಂತೇಳಿ ನಾವು ನಿನ್ನೆನೇ ಹೋಗಿದ್ವಿ. ಇವತ್ತು ಹಬ್ಬ ಇರೋದ್ರಿಂದ ಮಕ್ಕಳಿರೋದ್ರಿಂದ ನಾನು ಅಷ್ಟು ಕರ್ಕೊಂಡು ಹೋಗೋಕ್ಕಾಗಲ್ಲ. ಸುಮ್ಮನೆ ಜಾತ್ರೆ ಎಲ್ಲ ಖುಷಿ ಪಟ್ಕೊಂಡು ಬರೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಕ್ಕಳಿಗೆ.
ಮಧ್ಯಾಹ್ನ ಫ್ರೀ ಇದ್ನಲ್ವ, ಹಾಗಾಗಿ ಸಂಜೆ ಅಂದರೆ ಫುಲ್ ರಶ್ ಇರುತ್ತೆ. ಸ್ವಲ್ಪ ಬಿಸಿಲಿತ್ತು, ಹಾಗೆ ನಾನು ಜಾತ್ರೆ ಎಲ್ಲ ನೋಡಿಕೊಂಡು ಏನಾದರೂ ಮನೆಗೆ ಐಟಮ್ ಸ್ವಲ್ಪ ಪಾತ್ರೆಗಳೇನಾದರೂ ಚೆನ್ನಾಗಿರೋ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಬಂದಿದ್ದೀನಿ. ಶ್ರೀ ಶ್ರೀ ಕ್ಷೇತ್ರ ಉಭಯ ಮಾರಮ್ಮ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಇದು ನಡೀತಾ ಇರೋದು. ತುಂಬಾ ಗ್ರ್ಯಾಂಡಾಗಿ ನಡೀತಾ ಇದೆ. ಜನ ಅಂತೂ ನೋಡಿ ಇಲ್ಲೆಲ್ಲ ರಶ್, ಲೈನಲ್ಲಿ ನಿಂತಿದ್ದಾರೆ ದೇವಸ್ಥಾನ ಒಳಗಡೆ ಪೂಜೆಗೆ ಹೋಗೋದಕ್ಕೆ. ನಾವು ನೋಡಿದ್ವಿ ಹೋಗೋಣ ಅಂತೇಳಿ, ಬಟ್ ಆಗಲ್ಲ, ಎಷ್ಟೊಂದು ಜನ ಇರೋದ್ರಿಂದ ನಾವು ಒಳಗಡೆ ಹೋಗೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಆಗಿದ್ದೀವಿ. ನೋಡೋಣ ಸಂಜೆ ಫ್ರೀ ಇದ್ದರೆ ಹೋಗೋಣ ಅಂತ. ಇನ್ನೆಲ್ಲ ಅಂಗಡಿಗಳೆಲ್ಲ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ನಿನ್ನೆನೇ ಇತ್ತು, ಬಟ್ ಎಲ್ಲ ಹೊರಗಡೆ ಹೋಗಿರ್ತಾರಲ್ವ, ಹಾಗಾಗಿ ಇವಾಗೆಲ್ಲ ಓಪನ್ ಮಾಡ್ತಾ ಇದ್ದಾರೆ ಬಂದುಬಿಟ್ಟು. ಇನ್ನು ಮಕ್ಕಳು ಆಟ ಸಾಮಾನೆಲ್ಲ ಕೇಳ್ತಾಯಿದ್ರು. ಸೊ ನಾನಿಲ್ಲಿ ಏನಾದರೂ ಇಷ್ಟ ಆಗೋವಂಥದ್ದನ್ನು ತೊಗೊತಾ ಇದ್ದೀನಿ. ಮಕ್ಕಳಿಗೆ ಏರ್ ಪಿನ್ನು, ರಿಬ್ಬನ್ನು ಎಲ್ಲ ಚೆನ್ನಾಗಿದೆ. ಸೊ ಸ್ವಲ್ಪನೇ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡ್ಕೊಂಡು ತೊಗೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಎಷ್ಟೇ ದುಡ್ಡು ಕೊಟ್ಟು ಹೊರಗಡೆ ತಗೊಂಡ್ರು ಬಟ್ ಜಾತ್ರೆ ಬಂದರೂ ಮನಸ್ಸಾಗುತ್ತೆ ತೊಗೋಬೇಕೇನಾದರೂ ತೊಗೋಬೇಕೇನಾದರೂ ಅಂತ ಅನಿಸುತ್ತೆ. ಹಾಗಾಗಿ ಒಂದಲ್ಲ ಒಂದು ಇಷ್ಟ ಆಗುತ್ತೆ ತೊಗೊಳೋದಕ್ಕೆ. ನಾನು ತಗೊಂಡೆ ಸ್ವಲ್ಪನ. ಏನು ತಗೊಂಡ್ರು ಟ್ವೆಂಟಿ ರುಪೀಸ್ ಅಂತ ಹೇಳಿದರು. ಸೊ ಮಕ್ಕಳಿಗೆ ಸ್ವಲ್ಪ ಎಲ್ಲ ತೊಗೊಂಡು ಹಂಡ್ರೆಡ್ ರುಪೀಸ್ ಕೊಟ್ಟು ಟ್ವೆಂಟಿ ರುಪೀಸ್ದೆಲ್ಲ ತೊಗೊಂಡೆ. ಇನ್ನು ಗೊಂಬೆ ಕೊಡ್ಸಂತ ಕೇಳ್ತಾಯಿದ್ರು. ಅಷ್ಟೆಲ್ಲ ಗೊಂಬೆಗಳು ಮನೆಯಲ್ಲೇ ಸುಮ್ಮನೆ ಎಲ್ಲ ಕಿತ್ತಾಕಿದ್ದಾರೆ, ಬೇಡ ಅಂತೇಳಿ ಸ್ವಲ್ಪ ಇಲ್ಲಿ ಪಾತ್ರೆ ತೊಗೊಳ್ಳೋಣ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಯಾವುದೂ ಇಷ್ಟ ಆಗಲ್ಲ ಅಷ್ಟೊಂದು, ಸ್ವಲ್ಪ ನೋಡೋಣ ಅಂತ ಸುಮ್ಮನೆ ಬಂದಿದ್ದೀನಿ. ಮಕ್ಕಳಿಗೆ ಖುಷಿಯಾಗುತ್ತಲ್ವ ಜಾತ್ರೆ ಅಂದರೆ, ಹಾಗಾಗಿ ಕರ್ಕೊಂಡು ಬಂದಿದ್ದೆ. ಸೊ ಈ ದೇವಸ್ಥಾನಕ್ಕಂತೂ ಶುಕ್ರವಾರ ಶುಕ್ರವಾರ ಯಾವಾಗಲೂ ಸೊ ವಾರ ವಾರ ಬರ್ತಾ ಇರ್ತೀವಿ. ಆದರೂ ಹಬ್ಬ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇವತ್ತು ಅಂತ ಹೇಳಿ ಬಂದಿದ್ದೀವಿ. ನೋಡಿ ಇಲ್ಲಿ ಪಾತ್ರೆಗಳೆಲ್ಲ ಚೆನ್ನಾಗಿದೆ. ಚಿಕ್ಕದು ಬೌಲ್ ಬರುತ್ತಲ್ಲ ಆ ಥರದ್ದು ಸ್ಟೀಲ್ದು ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಮಕ್ಕಳಿಗೆ ಏನಾರು ಸ್ವೀಟ್ ಹಾಕ್ಕೊಟ್ರೆ ಮನೇಲಿ ತಿನ್ನೋದಕ್ಕೆ ಅಂತ ಚೆನ್ನಾಗಿರುತ್ತೆ ಅಂತ. ಮತ್ತು ಇಲ್ಲಿ ಸರಗಳು ಚೆನ್ನಾಗಿದ್ದು ಮಕ್ಕಳಿಗೆ ಒಂದೊಂದು ಸರ ತಗೊಳ್ಳೋಣ ಅಂತ ತೊಗೊಂಡೆ. ತುಂಬಾ ಚೆನ್ನಾಗಿರೋ ಹಾಕಿದ್ರು, ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು. ಆದರೂ ಒಂದು ಇಷ್ಟಪಟ್ಟು ತೊಗೊಂಡೆ. ಮಕ್ಕಳಿಗೆ ಮನೇಲಿ ಮಸ್ತಾಗಿತ್ತು, ಬಟ್ ಆದರೂ ಇದು ಇಷ್ಟ ಆಯಿತು ಅಂತ ನನ್ನ ಮಗಳ ಕೈಲಿದೆಯಲ್ಲ ಆ ಥರದ್ದು ತೊಗೊಂಡಿದ್ದೀನಿ. ಹಂಡ್ರೆಡ್ ರುಪೀಸ್, ಯಾವ್ದು ತೊಗೊಂಡ್ರು ಹಂಡ್ರೆಡ್ ರುಪೀಸು. ಸೊ ಇಲ್ಲಿ ನನ್ನ ಮಗಳೊಂದು ಫೋನ್ ಕೇಳಿದ್ಲು, ಕೊಡ್ಸೋಣ ಅಂತ ಬಂದೆ. ಬಟ್ ಅವರು ರೇಟ್ ಜಾಸ್ತಿ ಹೇಳ್ತಾಯಿದ್ರು, ತರ್ಟಿ ರುಪೀಸ್ ಅದು. ಬಟ್ ಅವರು ಏಯ್ಟಿ ರುಪೀಸ್ ಹೇಳ್ತಾಯಿದ್ರು. ಆದರೂ ನಾನು ಫಾರ್ಟಿ ಹೇಳಿದ್ರು ಕೇಳಿದೆ, ಅವ್ರು ಕೊಡಲ್ಲ ಅಂದರು. ಬೇಡ ಅಂತೇಳಿ ಮತ್ತೆ ಇಲ್ಲಿ ಬಂದೆ. ಸೊ ನಾನಂತೂ ಅಂಗಡಿಗಳಲ್ಲಿ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋನು ಮಾಡ್ತಾಯಿಲ್ಲ, ಜಸ್ಟ್ ಹಾಗೆ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ಮಕ್ಕಳು ಖುಷಿಯಾಗುತ್ತೆ ಅಂತೇಳಿ ಕರ್ಕೊಂಬಂದಿರೋದ್ರಿಂದ ಸುಮ್ಮನೆ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಲೈನಲ್ಲಿ ಎಷ್ಟು ಜನ ನಿಂತಿದ್ದಾರೆ ಅಂತ ದೇವಸ್ಥಾನ ಒಳಗಡೆ ಹೋಗೋದಕ್ಕೆ ಅಂತ. ಸೊ ಈ ಊರಲ್ಲಿ ಇದೇ ದೊಡ್ಡ ಜಾತ್ರೆ, ತುಂಬಾ ಚೆನ್ನಾಗಿದೆ ಜಾತ್ರೆ ಅಂತೂ. ಮಕ್ಕಳಿಗೆಲ್ಲ ಫುಲ್ ಖುಷಿಯೋ ಖುಷಿ ಆಗ್ತಾಯಿದೆ ನೋಡಿ. ದೇವಸ್ಥಾನದ ಒಳಗಡೆ ಹೋಗೋಕ್ಕಂತೂ ಅರ್ಧ ಕಿಲೋಮೀಟ್ರ್ ದೂರ ನಿಂತಿದ್ದಾರೆ ಲೈನಲ್ಲಿ. ಎಷ್ಟು ಬಿಸಿಲಲ್ಲಿ ಅಷ್ಟೊತ್ತು ನಿಂತ್ಕೋಬೇಕು ಅಂದರೆ ಯಾರ ಕೈಲೂ ಆಗುತ್ತೆ ಅಂತೇಳಿ ಮಕ್ಳನ್ನ ಕರ್ಕೊಂಡು ಹಾಗೆ ಬಂದಿದ್ದೀನಿ ನಾನು ಜಾತ್ರೆ ಮುಗಿಸ್ಕೊಂಡು. ಇನ್ನು ಅಲ್ಲೊಂದು ಶಿವನ ದೇವಸ್ಥಾನ ಇದೆ, ಚಿಕ್ಕ ದೇವಸ್ಥಾನ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಹೇಗಿರುತ್ತೆ ಅಂತ ಒಂದು ಸ್ವಲ್ಪ ಚೆಕ್ ಮಾಡೋಣ ಅಂತೇಳಿ, ಯಾಕಂದರೆ ಚಿಕ್ಕ ದೇವಸ್ಥಾನದಲ್ಲಿ ಅಷ್ಟೊಂದು ಇರಲ್ಲ ಜನಗಳು, ಇಲ್ಲೇ ಸ್ವಲ್ಪ ದೂರನೇ ಕೆಳಗಡೆ ಇದೆ.
ನೋಡಿ ಎಲ್ಲಿಂದ ಎಲ್ಲಿವರೆಗೂ ನಿಂತಿದ್ದಾರೆ. ನಾನು ಹಾಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನು ಇಲ್ಲಿ ಕೃಷ್ಣ ಮೂರ್ತಿಗಳೆಲ್ಲ ಚೆನ್ನಾಗಿದ್ವಿ, ತಗೊಳ್ಳೋಣ ಅಂತ ಬಂದಿದ್ದೀನಿ.
ನೋಡೋಣ ಎಷ್ಟು ಹೇಳ್ತಾರೆ ರೇಟ್ ನೋಡೋಣ. ಎಷ್ಟಣ್ಣ ಕೃಷ್ಣನ ಮೂರ್ತಿ?
ಯಾವುದು?
ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ, ದೊಡ್ಡದೆಷ್ಟು ಹೇಳ್ತೀರಾ? ಚಿಕ್ಕದು
ಎಲ್ಲ six hundred, seven hundred, eight hundred.
ಅಷ್ಟೊಂದು ರೇಟ್ ಹೇಳ್ತಿದ್ದೀರಾ? ಸ್ವಲ್ಪ ಕಡಿಮೆ ಮಾಡಿಕೊಡಿ.
ಎಷ್ಟು ಕೊಡ್ತೀರಿ ಹೇಳಿ, ಕಮ್ಮಿ ಮಾಡಿ. ನಿಮ್ಮ ಹೆಸರು ಅಂತ ಹೇಳ್ಬೇಡಿ, ಯಾವಾಗ ನಾವು ನಮ್ಮ ಊರವ್ರಿಗೆಲ್ಲ ತೋರಿಸ್ತೀನಿ ನಂದು.
ಹೌದಾ? ನಿಮ್ಮ ಹೆಸ್ರೇನು ಹೇಳಿ?
ಮಿಥುನ್ ಅಂತ ಹೇಳ್ಬೇಡಿ.
ಹ್ಞೂ ಹಾಕಿದ್ದೀನಿ, ಸಬ್ಸ್ಕ್ರೈಬ್ ಬರ್ತೈತೆ ನಿಮ್ಮದು.
ಹಾಯ್ ಕರ್ನಾಟಕ, ಕನ್ನಡ ಅಲ್ಲ, ಸಬ್ ಲವ್ you.
ನಮ್ಮ ಭಾಷೆ ಬಂದರೆ ಅಷ್ಟೇ ದುಡ್ಡೆಲ್ಲ ಖಾಲಿ ಆಗೋಯ್ತು, ಖಾಲಿ ಆಗೋಯ್ತು. ಆಟ ಸಾಮಾನು ಏನು ತಂತ ಇವಾಗ ಉಪಯೋಗ ಆಗಂಗೆ ಒಂದು ತಗೊಂಡಿದ್ದೀನಿ.
ಇನ್ನು ನನ್ನ ಮಕ್ಕಳು ಆಟ ಸಾಮಾನು ಕೇಳ್ತಾಯಿದ್ರು, ಮನೆಯಲ್ಲೇ ಇದೆ ಆಟ ಸಾಮಾನು ಅಂತ ಹೇಳಿ ಒಂದು ಕೃಷ್ಣನ ವಿಗ್ರಹ ಚ ತಗೊಂಡೆ. ಅವರು ಕೂಡ ಸಬ್ಸ್ಕ್ರೈಬರ್ ಆದರು, ರಾಜಸ್ಥಾನದವ್ರು ಅಂತ ಹೇಳಿ ಪರಿಚಯ ಮಾಡಿಕೊಂಡ್ರು. ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಸಬ್ಸ್ಕ್ರೈಬ್ ಆದರು, ಅವ್ರದ್ದೊಂದು ವೀಡಿಯೋ ಮಾಡಿದೆ. ಹಾಗೆ ಇಲ್ಲಿ ನಮಗೆ ಪರಿಚಯ ಇರೋರು ಫ್ರೆಂಡ್ ಕೂಡ ಸಿಕ್ಕಿದ್ರು, ರಜನಿ ಅಕ್ಕ ಅಂತ ಹೇಳಿ ನಮ್ಮ ಮನೆ ಬರ್ತಾರಲ್ವ ಅವರು. ಸೊ ಎಲ್ಲರೂ ಬಂದಿದ್ರು, ಚಿಕ್ಕಮ್ಮ ಅವರು, ಹಸ್ಬೆಂಡ್ ಮತ್ತು ಅವ್ರ ಮಕ್ಕಳು ಎಲ್ಲ ಬಂದಿದ್ರು, ಮಾತಾಡಿಸ್ಕೊಂಡು.
ಎಲ್ಲ ಮುಗಿಸ್ಕೊಂಡ್ರಾ? ಹೌದಾ? ಹಾ, ಆಯ್ ಮಾಡ್ತಾ ಇದ್ದೀರಿ ಇವಾಗ, ಆಯ್ ಮಾಡಿ.
Hi.
Hi, happy Sankranti. Same to you, happy Sankranti. ಏನು ಇಲ್ಲ, ಫುಲ್ ರಶ್ ಆಗಿದೆ. ವಾ, ವಿಡಿಯೋ ಮಾಡ್ತಾ ಇದ್ದೀನಿ. ಅವರು ನಿಮ್ಮ ಮನೆಯವ್ರು ಬರ್ಲಿ, ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ ವಿಡಿಯೋ.
ಇನ್ನು ನನ್ನ ಮಗಳು ಇವಳು ಫ್ರೆಂಡ್ ಇಶಿತಾ ಅಂತ, ಅವಳ ಜೊತೆ ಒಂದು ಫೋಟೋ ತೆಗಿಬೇಕಂತ ಅಂದ್ಕೊಂಡ್ಲು. ಹಾಗಾಗಿ ಒಂದು ಫೋಟೋ ತೆಗ್ದೆ. ಹಾಗೇನೆ ಹಾಗೆ ಕೃಷ್ಣನ ವಿಗ್ರಹ ತಗೊಂಡಿದ್ಲಲ್ಲ, ಅದನ್ನು ಹಿಡ್ಕೊಂಡೇ ತಗೊಂತೀನಿ ಇಬ್ಬರು ಫೋಟೋನ ಅಂತ ಅಂದ್ಲು. ಇನ್ನು ನಾನು ಚಿಕ್ಕ ಮಗಳನ್ನು ಕಳಿಸ್ದೆ, ಅವಳು ಕೂಡ ಫೋಟೋ ತಕ್ಕೊಂಡ್ಲು. ಇನ್ನು ಅಲ್ಲಿಂದ ಹೊರಗಡೆ ಬರ್ತೀವಿ. ಇದೇ ದೇವಸ್ಥಾನ, ಶಿವನ ದೇವಸ್ಥಾನ, ಇಲ್ಲಿ ಕೂಡ ಚೆನ್ನಾಗಿದೆ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋ ಅಂಥವ್ರು ನನಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ರು, ಇಲ್ಲಿ ಎಲ್ರಿಗೂ ಕೊಡ್ತಾಯಿದ್ರು. ಸೊ ನನಗೂ ತಗೊಳ್ಳಿ ಅಂತ ಹೇಳಿ ಬೇವು ಬೆಲ್ಲ ಕೊಟ್ಟು ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ಸೊ ಹಾಗೆ ನಾನು ಕೂಡ ಇವಾಗ ಅರಿಶಿನ ಕುಂಕುಮ ತಗೊಂಡು ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಅವ್ರಿಗೆ ಯೂಟ್ಯೂಬ್ ಮಾಡೋದು ಎಲ್ಲ ತಿಳಿಸಿ ಹೇಳ್ದೆ, ನಾನು ಯೂಟ್ಯೂಬ್ ಮಾಡೋದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಯಾಕಂದರೆ ಈಗ ಹೊಸಬ್ರು ಸಿಕ್ಕವ್ರೆ ಅಂದರೆ ಸುಮ್ಮ ಸುಮ್ಮನೆ ವೀಡಿಯೋ ಮಾಡೋದಲ್ಲ, ಹಾಗಾಗಿ ಅವ್ರಿಗೆ ತಿಳಿಸ್ಕೊಡ್ಬೇಕು. ಹಾಗಾಗಿ ನಾನು ತಿಳಿಸ್ಕೊಟ್ಟೆ. ಯಾರಾದರೂ ಅಷ್ಟೇ ನೀವೇನಾದರೂ ವೀಡಿಯೋ ಮಾಡ್ತೀವಿ ಅಂತಂದರೆ ಅವ್ರನ್ನ ಕೇಳಿ ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡಬೇಕು. ಯಾಕಂದರೆ ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಸುಮ್ಮನೆ ವೀಡಿಯೋ ಮಾಡಿಕೊಂಡು ಮತ್ತೆ ಸುಮ್ಮನೆ ತೊಂದರೆ ಮಾಡ್ಕೊಳ್ಳೋದು ಚೆನ್ನಾಗಿರಲ್ಲ. ಅವ್ರಿಗೆ ಕೇಳಿಬಿಟ್ಟು ವೀಡಿಯೋ ಮಾಡಬೇಕು. ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ, ಅಷ್ಟೊಂದು ರಶ್ ಇರಲಿಲ್ಲ, ಸ್ವಲ್ಪ ಜನ ಇದ್ದರು.
ಇವಾಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತೀನಿ, ಯಾಕಂದರೆ ಅಲ್ಲಿ ರಶ್ ಇದೆ, ದೇವಸ್ಥಾನಕ್ಕೆ ಹೋಗಲ್ಲ, ಲೈನಲ್ಲಿ ನಿಂತ್ಕೊಂಡು ಹೋಗೋದಕ್ಕಾಗಲ್ಲ. ಇನ್ನು ಸಂಜೆ ಏನಾದರೂ ಟೈಮ್ ಸಿಕ್ಕಿರೋ ಹೋಗ್ತೀನಿ, ಇಲ್ಲ ಹಸ್ಬೆಂಡ್ ಕಳಿಸ್ಕೊಡ್ತೀನಿ. ಇಲ್ಲ ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ತೊಗೊಂಡು ಇವಾಗ ಮನೆಗೆ ಹೋಗ್ತೀವಿ. ಸೊ ಇನ್ನು ಮಕ್ಕಳೆಲ್ಲನೂ ಮನೆಗೆ ಊಟ ಮುಗಿಸ್ಕೊಂಡು ಬಂದಿದ್ದೀವಿ. ಇಲ್ಲಿ ಊಟ ಎಲ್ಲ ಪ್ರಸಾದ ಎಲ್ಲ ಕೊಡ್ತಾಯಿದ್ರು ದೇವಸ್ಥಾನದಲ್ಲಿ. ಸೊ ನಾನು ಅಲ್ಲಿ ತೊಗೊಂಡಿರಲಿಲ್ಲ. ಇಲ್ಲಿ ನೋಡಿ ಪಕ್ಕದಲ್ಲಿ ದೇವಸ್ ದೇವರೆಲ್ಲ ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಗುಡಿ, ಚಿಕ್ಕ ಗುಡಿಗಳಿದೆ, ಅದರಲ್ಲೂ ಕೂಡ ರೆಡಿ ಮಾಡಿದ್ದಾರೆ. ಹಬ್ಬ ಇರೋದ್ರಿಂದ ಎಲ್ಲ ದೇವಸ್ಥಾನನೂ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಇನ್ನು ಇಲ್ಲಿ ಸೊ ಪ್ರದಕ್ಷಿಣೆ ಹಾಕ್ತೀವಿ ನಾವು. ಇಲ್ಲಿ ನವಗ್ರಹಗಳಿಟ್ಟಿದ್ದಾರೆ, ಮಕ್ಕಳು ನಾವು ಎಲ್ಲ ಸೇರಿಕೊಂಡು ಪ್ರದಕ್ಷಿಣೆ ಹಾಕಿ ಇವಾಗ ಹೊರ್ಗಡೆ ಬರ್ತಿದ್ದೀವಿ. ಇಲ್ಲ ಇನ್ನು ಫ್ರೆಂಡ್ಸ್ ಸಿಕ್ಕಿದ್ರಲ್ಲ ಅವ್ರಿಗೆ ಬಾಯ್ ಮಾಡಿಬಿಟ್ಟು ನಾನು ಪ್ರದಕ್ಷಿಣೆ ಮಾಡಿ ಇವಾಗ ಮನೆಗೆ ಹೋಗ್ತೀವಿ. ಸೊ ಇನ್ನು ಪಾಪ ಮಲ್ಕೊಂಡಿದ್ದನಲ್ವ ಇದೆಲ್ಲ ಟೈಮು, ನಾನು ಬಂದು ಇಲ್ಲಿ ಒನ್ ಅವರೇ ಆಗೋಯ್ತು. ಏ ಅಲ್ಲಿ ಜಾತ್ರೆನಲ್ಲೆಲ್ಲ ಓಡಾಡಿಕೊಂಡು ಬಂದ್ವಲ್ಲ, ಹಾಗಾಗಿ ಒನ್ ಅವರ ಟೈಮ್ ಆಗೋಗಿತ್ತು. ಸೊ ಇನ್ನು ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಏನೇನು ತೊಗೊಂಡಿದ್ದೀನಿ ಅಂತ ನಾನು ಮತ್ತೆ ಹೇಳೋದಕ್ಕಾಗಲ್ಲ. ಸೊ ಇಲ್ಲಿ ಸರ ತೊಗೊಂಡೆ, ಮತ್ತು ಇಲ್ಲಿ ಕೃಷ್ಣನ ವಿಗ್ರಹ ತೊಗೊಂಡೆ, ಒಂದು ಸ್ವಲ್ಪ ಮಕ್ಕಳಿಗೆ ಬೇಕಾಗಿರೋಂಥ ವಸ್ತುಗಳನ್ನು ತೊಗೊಂಡಿದ್ದೀನಿ, ಹೇರ್ ಬ್ಯಾಂಡೆಲ್ಲನ. ಓಕೆ ಫ್ರೆಂಡ್ಸ್, ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸೊ ಲೈಕ್ ಮಾಡಿ. ಬಾಯ್, ಟೇಕ್ ಕೇರ್. ವಾಚ್ ಮಾಡಿದ್ದಕ್ಕಾಗಿ thank you very much. Thank you ಮತ್ತೊಮ್ಮೆ ಬಾಯ್.
ಅವ ನನ್ನ ಫ್ರೆಂಡ್ ಕೃಷ್ಣನ ತೋರ್ಸು ಮಮ್ಮಿ. ಇಷ್ಟವಾದ ಕೃಷ್ಣನ ಇವತ್ತ ಇಷ್ಟವಾದ ಕೃಷ್ಣನ ಇವತ್ತ.